ಮಧ್ಯಾಹ್ನದ ಶುಭೋದಯಗಳು. ಸಾಧನೆ ಎಂಬುದು ಸಾಧಕನ ಸೊತ್ತು ಹೊರತು ಸೋಮಾರಿಗಳ ಸೊತ್ತು ಅಲ್ಲ ಅಂತ ಹೇಳುತ್ತಾ, ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಒಂದು ಘಟನೆ ಅಂದ್ರೆ ವಿದ್ಯಾರ್ಥಿಯ ನಡೆ ಸಾಧನೆ ಕಡೆ ಎಂಬ ಟೈಟಲ್ ಮೂಲಕ. ಏನಂದ್ರೆ ವಿದ್ಯಾರ್ಥಿಗಳೇ, ಒಂದು ಹೇಳೋದೇನಂದ್ರ, ನೀವು ಸತತವಾಗಿ ಕಾಲೇಜಿಗೆ 9ರಿಂದ 4:30 ಬರ್ತೀರಿ ಹೋಗ್ತೀರಿ, ಬಟ್ ಆದ್ರೂ ಕೂಡ ನೀವು ಯಾವ ರೀತಿಯಾಗಿ ಓದಬೇಕು, ನಿಮ್ಮಲ್ಲಿರ್ತಕ್ಕಂಥ ಟ್ಯಾಲೆಂಟನ್ನು ಹೇಗೆ ನಾವು ಉಪಯೋಗವನ್ನು ಮಾಡ್ಕೋಬೇಕು, ಸಿಲೆಬಸ್ಸನ್ನು ಹೇಗೆ ಕವರ್ ಮಾಡ್ಕೋಬೇಕು, ಆಮೇಲೆ ನೀವು ಓದ್ತಕ್ಕಂಥದ್ದು ಗಮನವನ್ನು ಹೇಗೆ ಇಟ್ಕೋಬೇಕು, ಅದು ನಮ್ಮ ಟೀಚರ್ಸ್ಗಳಿಗೆ ಮಾತ್ರ ಗೊತ್ತು. ಆದ್ರೆ ಇದ್ರೊಳಗೆ ಬಹಳ ಪರಿಶ್ರಮ ಯಾರ್ದಪ್ಪ ಅಂದ್ರೆ 99% ತಂದೆ ತಾಯಿಗಳದ. ಅದಕ್ಕೆ ತಂದೆ ತಾಯಿಗಳು ಇಲ್ಲಿ ಇರುವಾಗ ಇಲ್ಲಿ ನೀವೆಲ್ಲರೂ ಕೂತೀರಪ್ಪ ಅಂತಂದ್ರೆ, ನನಗೆ ಕಳ್ಸ್ಯಾರ ಅಂದ್ರೆ ನೀವು ನಮ್ಮಲ್ಲಿ ಕೂತೀರಿ, ಅವ್ರನ್ನ ಕಳ್ಸ್ಯಾರ ಅನ್ನೋ ಒಂದು ಅರ್ಥ ಅದು. ಏನ್ ಅರ್ಥ ಅದ ಅಂದ್ರೆ, ಯಾವ ರೀತಿ ಅದಂದ್ರೆ, ಒಂದೊಂದು ರೂಪಾಯಿ ಕೂಡ ತಂದೆ ತಾಯಿ ಕೊಟ್ಟಾಗ ಮಾತ್ರ ನೀವು ಇಲ್ಲಿ ಬಂದು ಕೂತು ಕಲಿಯಕ್ ಸಾಧ್ಯ. ನಿಮ್ಗೆ ಕಾಲೇಜ್ ಮೆಟ್ಲು ಹತ್ತೋದೊಂದು ಅಪರೂಪ. ಅದ್ರೊಳಗ ನಿಮ್ಗೆ ತಾಯಿ ತಂದೆ ಇಲ್ಲಿ ಏನ್ ಮಾಡ್ಯಾರಪ್ಪ ಅಂತಂದ್ರೆ ಕಲ್ಸ್ಯಾರ. ಅದಕ್ಕ ನೀವು ತಾಯಿ ತಂದೆಯ ಪಾತ್ರ ಬಹುಮುಖ್ಯ ಇರ್ತದೆ ವಿದ್ಯಾರ್ಥಿಗಳೇ. ದಯವಿಟ್ಟು ಏನಪ್ಪಾ ಅಂದ್ರೆ ಓದಲಕ್ಕ ಗಮನವನ್ನ ಕೊಡ್ರಿ, ಗಮನ ಹರಿಸ್ರಿ, ಓದ್ರಿ. ಆಮೇಲೆ ಏನಪ್ಪಾ ಅಂದ್ರೆ ಇಲ್ಲಿ ಬಂದು ಕೂತವ್ರು ಯಾರು ಕೂಡ IAS KAS officer ಮಕ್ಕಳಲ್ಲ. ದಯಮಾಡಿ ವಿಚಾರ ಮಾಡ್ರಿ. ಎಲ್ಲರೂ ಏನಪ್ಪಾ ಅಂದ್ರೆ ರೈತಾಪಿ ವರ್ಗದ ಕುಟುಂಬದವ್ರು ಇದ್ದೀರಿ. ಅದಕ್ಕಾಗಿ ಹೇಳೋದೇನಪ್ಪಾ ಅಂದ್ರ ಸರಿಯಾಗಿ ಓದ್ರಿ, ಸರಿಯಾದ ಸಮಯದಲ್ಲಿ ಮೊದಲ ಸಮಯಕ್ಕೆ ಪ್ರಜ್ಞೆಯನ್ನ ಅಥವಾ ಪರಿಪಾಲನೆಯನ್ನ ಕೊಡ್ರಿ. ಅದಕ್ಕ ಇನ್ನೊಂದು ಒಂದು ವಿಶೇಷವಾಗಿ ಹೇಳೋದೇನಪ್ಪಾ ಅಂದ್ರೆ, ನಿಮಗೆಲ್ಲರಿಗೂ ಗೊತ್ತದ, ಇಲ್ಲಿ ನೀವು ಕೂತವರೆಲ್ಲ ರೈತಾಪಿ ವರ್ಗದ ಮಕ್ಕಳದೀರಿ ಅಂತ ಹೇಳಿ. ಯಾಕಂದ್ರ ದುಡ್ಡು ಎಲ್ಲಿಂದ ಬರ್ತದನ್ನ ತಾಯಿ ತಂದೆಗೆ ಮಾತ್ರ ಗೊತ್ತು. ಬಿಜಾಪುರದೊಳಗ ನಾನು ಕಲಿಸುವಾಗ ಒಂದು ವಿಷಯ ಘಟನೆ ಅಂದ್ರೆ, ತಾಯಿಯ ಒಂದು ತಾಳಿಯನ್ನ ಮಾರಿ ಕಾಲೇಜಿಗೆ ಬಂದಂತ ಒಂದು ವಿದ್ಯಾರ್ಥಿ ಘಟನೆಯನ್ನು ನೋಡಿದೀನಿ. ಅದಕ್ಕಾಗಿ ಹೇಳ್ತೀನಿ, ಇಲ್ಲಿ ಒಂದೊಂದು ರೂಪಾಯಿ ಫೀಸ್ಗಳು ಕೂಡ ಏನಪ್ಪಾ ಅಂದ್ರೆ ಬೆಲೆಯನ್ನ ಕೊಡ್ರಿ. ಏನ ಬರ್ತೀನಿ ಹೋಗ್ತೀನಿ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ. ಅದಕ್ಕ ನಾನು ಹೇಳೋದು ಒಂದೇ, ಏನಪ್ಪಾ ಅಂದ್ರೆ ತಾಯಿ ತಂದೆಯನ್ನ ಗಮನವಿಟ್ಟು ಅವರನ್ನ ಸ್ಮರಿಸ್ಕೋತ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಓದ್ರಿ. ಎಷ್ಟೋ ಮಂದಿ ನಂಗೆ ಓದೋದೇ ನೆನ್ಕೊಳ್ಳಲ್ರಿ ಮೇಡಮ್, ಓದೋದೇ ನೆನ್ಕೊಳ್ಳಲ್ರಿ ಮೇಡಮ್ ಅಂತ. ಯಾಕಂದ್ರೆ ಹಿಂದಿನ ಬ್ಯಾಕ್ಗ್ರೌಂಡ್ ಅಲ್ಲಿ ವಿಚಾರ ಮಾಡಿ, ಬ್ಯಾಕ್ಗ್ರೌಂಡ್ ಅಲ್ಲಿ ಎಷ್ಟು ವಿಚಾರವನ್ನ ಮಾಡ್ತೀರಲ್ಲ ಅಷ್ಟೇ ಏನಪ್ಪಾ ಅಂದ್ರೆ ನಿಮಗ ಫಲಿತಾಂಶ, ಅವ್ರು ಕಾಯೋದೇ ನಿಮಗೆ ಫಲಿತಾಂಶಗೋಸ್ಕರ, ನಿಮ್ಮ ಫಲಿತಾಂಶನೂ ಕೂಡ ಸಿಗ್ತದ. ಅದಕ್ಕೆ ದಯಮಾಡಿ ಸರಿಯಾಗಿ ಒಂದು ಟೈಮ್ ಟೇಬಲ್ ಹಾಕೋರಿ, ಆರು ಸಬ್ಜೆಕ್ಟನ್ನ ಓದ್ರಿ, ಒಂದೊಂದು ಒಂದೊಂದಕ್ಕೂ ಟೈಮನ್ನ ಕೊಡ್ರಿ, ಟೈಮ್ ಕೊಟ್ಕೊಂಡು ಓದ್ರಿ. ಈ ಜೀವನದ ಒಂದು ಮಾರ್ಗದರ್ಶಕರು ಬಹು ಪಾತ್ರ ಯಾರಪ್ಪ ಅಂದ್ರೆ ನಾವು ವಹಿಸ್ತೀವಿ, ಗುರುಗಳು ವಹಿಸ್ತೀವಿ. ಆದ್ರ ಗುರುಗಳಿಗಿಂತ ಹೆಚ್ಚು ಪಾತ್ರ ಯಾರು ವಹಿಸ್ತಾರಪ್ಪ ಅಂತಂದ್ರೆ ತಾಯಿ ತಂದೆ ವಹಿಸ್ತಾರ. ಅದಕ್ಕಾಗಿ ಬಹುಮುಖ್ಯ ಅವರ ಪಾತ್ರ ಅಂದ್ರೆ ನಿಮಗೆ ಏನೇ ಒಂದು ಕೋಟಿಗಟ್ಟಲೆ ದುಡ್ಡು ಅಂತ ಅವ್ರು ಕೇಳಿಲ್ಲ. ಅದಕ್ಕೆ ನೀವು ಅವರ ರಿಸಲ್ಟ್ ಅನ್ನ ನೀವು ದಯಮಾಡಿ ಚೆನ್ನಾಗಿರ್ತಕ್ಕಂಥ ರಿಸಲ್ಟ್ ಅನ್ನ ಕೊಡ್ರಿ. ಒಳ್ಳೆ ಒಂದು ಹಳ್ಳಿಗಾಗ್ಲಿ, ಒಂದು ತಾಲೂಕಿಗಾಗ್ಲಿ, ಒಂದು ಜಿಲ್ಲಾ ಮಟ್ಟಕ್ಕಾಗ್ಲಿ ನಿಮ್ಮ ಒಂದು ಹೆಸರನ್ನೇ ಇರಲಿ. ನಾ ಪ್ರತಿ ಸಲ ಕ್ಲಾಸ್ನಾಗ ಹೇಳ್ತೀನಿ, ನಿಮ್ಮ ಗುರಿ 99 99. ಯಾಕಂದ್ರೆ ಒಳಗೆ ಬಿಸಿಯ ತವಕವನ್ನ ನಿಮಗೆ ತಾಗ್ಲಿ ಅಂತ ಹೇಳ್ತೀನಿ ಹೊರತು, ಯಾಕಂದ್ರೆ ಯಾಕೆ ರಿಸಲ್ಟ್ ಮಾಡ್ಬೇಕಂದ್ರೆ ಗೌರವವನ್ನು ಹೆಚ್ಚಿಸ್ತದ. ಶಾಲೆಗಾಗ್ಲಿ ಒಂದು ಹಳ್ಳಿ ಒಳಗ ರಾಮಣ್ಣನ ಮಗ 99 ಮಾಡ್ಯಾನಪ್ಪ ಅಂತಂದ್ರೆ ಎಷ್ಟು ಖುಷಿ ರೀ. ಊರನ್ ಮುಂದೆ ಮುಂದೆ ಎಲ್ಲ ಹೇಳ್ತಾರೆ ತಾಯಿಗಳು, ನನ್ನ ಮಗ ಶ್ರೀ ಭಾಗ್ಯವಂತಿ ಕಾಲೇಜಿನೊಳಗ ಇಂಥ ರಿಸಲ್ಟ್ ಅನ್ನ ಮಾಡ್ಯಾರ. ಅದು ಎಲ್ಲಾರ ನಾವು ಇಂಡಿಯಾಗ ಎಲ್ಲಾರ ಕಾಣ್ತೀವಿ ಅಂದ್ರೆ ಎಷ್ಟು ಖುಷಿ ಆಗ್ತದ. ಅದಕ್ಕೆ ತಾಯಿ ತಂದೆಗೆ ನೀವು ಏನಪ್ಪಾ ಅಂದ್ರೆ ಒಳ್ಳೇದನ್ನ ಬಯಸ್ರಿ. ತಾಯಿ ತಂದೆಗಿಂತ ಈ ಪ್ರಪಂಚದೊಳಗ ದೊಡ್ಡ ವ್ಯಕ್ತಿಗಳು ಯಾರೂ ಇಲ್ರಿ. ಜೀವನದ ಮಾರ್ಗದರ್ಶಕರನ್ನ ಬರ್ತೀವಿ, ಬರೀ ಮಾರ್ಗದರ್ಶನ ತೋರಿಸಿ ಹೋಗ್ತೀವಿ, ಇಷ್ಟ ಆ ಸಬ್ಜೆಕ್ಟ್ ಅದಾವ ಓದ್ರಿ ಅಂತ ಹೇಳ್ತೀವಿ. ಬಟ್ ಆದ್ರ ಆ ಸಬ್ಜೆಕ್ಟ್ ಅನ್ನ ನುರಿತುಕೊಂಡು ಓದಿ ರಿಸಲ್ಟ್ ಅನ್ನು ತೆಗೆದುಕೊಂಡು ಒಂದು ಕಾಲೇಜಿಗೆ ಹೆಮ್ಮೆ ತರ್ತಕ್ಕಂಥ ವಿದ್ಯಾರ್ಥಿಗಳು ನೀವಾಗ್ಬೇಕು. ಅದಕ್ಕ ನಾನು ಹೇಳೋದು ಒಂದೇ, ಸಮಯಕ್ಕೆ ಪರಿಪಾಲನೆ ಬಹಳ ಕೊಡ್ರಿ, ಸಮಯಕ್ಕೆ ಪರಿಪಾಲನೆ ಕೊಡ್ರಿ. ಹಾಸ್ಟೆಲ್ ಇರ್ತಕ್ಕಂಥ ಮಕ್ಕಳಿಗೆ ನಾನು ಬಹಳ ಹೇಳ್ತೀನಿ, ಯಾಕಂದ್ರೆ ಮಿಂಚಿ ಹೋದ ಕಾಲ ಚಿಂತಿಸಿದ್ರು ಮತ್ತೆ ಬರೋದಿಲ್ಲ. ಒಂದ್ಸಲ ಕಾಲ ಹೋಯ್ತಂದ್ರೆ ಬರ್ತದೇನ್ರಿ? ಎಕನಾಮಿಕ್ ಪೀರಿಯಡ್ ಆಯ್ತಂದ್ರೆ ಆಯ್ತದ ಕ್ಲಾಸ್, ನೆಕ್ಸ್ಟ್ ಹಿಸ್ಟ್ರಿನೇ ಐತಿ, ಮತ್ತೆ ನೆಕ್ಸ್ಟ್ ಪೊಲಿಟಿಕಲ್ ಸೈನ್ಸ್ ಐತಿ. ಈಗ ಸಮಯ ಹೋಗ್ತದ. ಒಂದು ದಿನಕ್ಕ 24 ಗಂಟೆಗಳ ಕಾಲ ನೀವೇನಪ್ಪ ಅಂದ್ರೆ ಸತತವಾಗಿ ಪ್ರಯತ್ನ ಮಾಡಲೇಬೇಕು. ನಿಮ್ಮ ಪ್ರಯತ್ನ ಬಹಳ ದೊಡ್ಡದಲ್ಲ, ನೀವು ಕಷ್ಟ ಪಡ್ಬೇಕು. ಯಾಕಂದ್ರೆ 3 ತಾಸಲ್ಲಿ ಮಿನಿಮಮ್ 24 ತಾಸ ತಾಯಿ ತಂದೆ ನಿದ್ದೆ ಹತ್ತಲ್ಲ. ನೋಡಿ ಎಷ್ಟು ದುಡಿತಾರ, ಬಿಸಿಲನ ಚಳಿ ಅನ್ನ ಮಳಿ ಅನ್ನ 3 ತಿಂಗಳ ಸತತ ದುಡಿತಾರ. ನಾವು ಮಳೆ ಬಂದ್ರೆ ಛತ್ರಿ ಹಿಡ್ಕೋತೇವೆ, ಬಿಸಿಲು ಬಂದ್ರೆ ಟವಲ್ ಹೊತ್ಕೋತೇವೆ, ಇಷ್ಟೆಲ್ಲ ಮಾಡ್ತೀವಿ. ಆದ್ರ ನಿಮಗೆ ಇಂಥಲ್ಲಿ ಫ್ಯಾನ್ ಹಚ್ಚಿ ನಾವು ಮುಂದೆ ಕುಂದ್ರಿಸ್ಯಾರ. ದಯಮಾಡಿ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಓದೋರಾರಿ, 6 ಸಬ್ಜೆಕ್ಟ್ಗಳನ್ನ ಚೆನ್ನಾಗಿ ಓದ್ರಿ, ಪರೀಕ್ಷೆಯಲ್ಲಿ ಉನ್ನತವಾಗಿರ್ತಕ್ಕಂಥ ಅಂಕಗಳನ್ನ ಗಳಿಸ್ರಿ. ಅಂಕಗಳ ಜೊತೆ ಜೊತೆಗೆ ಏನಪ್ಪ ಅಂದ್ರೆ ಇನ್ನೊಂದು ಏನಂದ್ರೆ ಮುಖ್ಯ ಉದ್ದೇಶನೇ ದುಡ್ಡಿಗೆ ಮತ್ತು ಸಮಯಕ್ಕೆ ಬಹಳ ಬೆಲೆಯನ್ನ ಕೊಡ್ರಿ. ಯಾಕಂದ್ರೆ ದುಡ್ಡು 500 ರೂಪಾಯಿ 5 ನಿಮಿಷ ನಾವ್ ಏನ್ ಮಾಡ್ಬೋದಪ್ಪ ಅಂದ್ರೆ ಖರ್ಚು ಮಾಡ್ಬೋದು. ಸಮಯನೂ ಕೂಡ ವೇಸ್ಟ್ ಮಾಡೋ ಬಾರೋದು, ಟೈಮ್ ಪಾಸ್ ಮಾಡೋದು, ಟೈಮ್ ಪಾಸ್ ತಾನೇ ಆಗ್ತಿರ್ತದೆ. ಬಟ್ ಆದ್ರ ಸಮಯಕ್ಕೆ ಬಹಳ ಟೈಮನ್ನು ಕೊಡ್ರಿ. ಸಮಯ ಪ್ರಜ್ಞೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ ವಿದ್ಯಾರ್ಥಿಗಳೇ. ಅದಕ್ಕೆ ಇನ್ನೇನಪ್ಪ ಅಂದ್ರೆ ಸೆಕೆಂಡ್ PUC ಅವ್ರಿಗೆ ಬಹಳ ಹೇಳೋದೇನಪ್ಪ ಅಂದ್ರೆ ಸಮಯಕ್ಕೆ ಬಹಳ ಕೊಡ್ರಿ. ಅಕ್ಟೋಬರ್ ಅಥವಾ ನವೆಂಬರಿಗೆ ಅಕ್ಟೋಬರ್ ಹೆಂಗೆ ಮುಗೀತದ ಅನ್ನೋದು ಗೊತ್ತಾಗಲ್ಲ. ಆ ಸಮಯಕ್ಕೆ ನೋಡ್ರಿ, ದುಡ್ಡಿನ ಬೆಲೆ, ಮಣ್ಣಿನ ಬೆಲೆ, ಹೆಣ್ಣಿನ ಬೆಲೆ ಯಾರಿಗೆ ಗೊತ್ತಿರ್ತದಲ್ಲ, ಇದು ಸಂಪೂರ್ಣವಾಗಿ ಓದ್ತೀವಿ. ಈ ಕಿಚ್ಚು ಯಾವಾಗ ಇರ್ಬೇಕಪ್ಪ ಅಂದ್ರೆ ಓದುವಂತ 6 ಪುಸ್ತಕ ಮೇಲೆ ಇರ್ಬೇಕು, ಹಿಡಿತಾ ಇರ್ಬೇಕು. ಓದಿ ಸಾಧನೆ ಮಾಡ್ತಾನೆ ನನ್ನ ಮಗ ಅಂತೇಳಿ ಇಲ್ಲಿ ಕುಂದ್ರಿಸ್ಯಾರ. ನೀವೆಲ್ಲೋ ಫಾಲ್ತು ಮಾಡಿ ಯಾರಿಗೋ ನೋಡಿ ಏನೋ ನಕ್ಕು ಹೋಗ್ಬೇಡ್ರಿ. ತಾಯಿ ತಂದೆ ಪಾತ್ರ ಮಾತ್ರ ಬಹಳ ವಹಿಸ್ತದ ವಿದ್ಯಾರ್ಥಿಗಳೇ, ದಯವಿಟ್ಟು ಇದನ್ನು ತಿಳ್ಕೋರಿ. ಇದಕ್ ಬಿಟ್ಟು ಮತ್ತೊಂದು ಹೆಚ್ಚಿಗೆ ಮಾತು ಹೇಳಕ ನನ್ನಿಂದ ಏನಪ್ಪ ಅಂದ್ರೆ ಆಗಲ್ಲ. ತಾಯಿ ತಂದೆ ಮುಖವನ್ನ ನೋಡ್ರಿ, ರೈತಾಪಿ ಕುಟುಂಬದವ್ರು ಬಂದಿರಿ ಎಲ್ಲರೂ. ಕೃಷಿಯ ಒಂದು ಏನಪ್ಪಾ ಅಂದ್ರೆ ಕುಟುಂಬದವ್ರು ಇದ್ದೀರಿ. ಹೊಲದೊಳಗೆ ಈಗ ನೋಡಿರಿ ಎಷ್ಟು ಲಾಸ್ ಆಗ್ಯದ. ತೊಗರಿ, ಆಮೇಲೆ ಏನಪ್ಪ ಹತ್ತಿ, ಪ್ರತಿಯೊಂದು ಏನಪ್ಪಾ ಅಂದ್ರೆ ನೀರಲ್ಲಿ ನಿಂತಾವ. ಆದರೂ ಕೂಡ ನಿಮ್ಮ ಸಂಪೂರ್ಣವಾಗಿ ನಿಮ್ಮ ಫೀಸನ್ನ ಕಟ್ಟಿ ನಿಮಗೆ ಇಲ್ಲಿ ತಂದು ಕೂಡ್ಸ್ಯಾರ. ಆ ಫೀಸಿಗೆ ಬೆಲೆ ಕೊಡ್ರಿ. ನೀವು ಓದ್ರಿ. ನೀವು ಎಷ್ಟು ಸಕ್ಸಸ್ ಆಗಿ ಎಷ್ಟು ಚೆನ್ನಾಗಿ ಪರಿಪೂರ್ಣತೆಯಿಂದ ಓದ್ತಿರಲ್ಲ, ಅಷ್ಟು ನಿಮ್ಗೆ ಏನಾಗ್ತದಪ್ಪ ಅಂದರೆ ನಿಮ್ಮ ರಿಸಲ್ಟನ್ನು ನಿಮ್ಮ ಕೈಯಲ್ಲಿ ಇರ್ತದೆ. ಅದಕ್ಕೆ ನಾನು ಹೇಳೋದು ಒಂದೇ, ಆ ಎಲ್ಲ ಆಲ್ ವಿಷಯ ಸಬ್ಜೆಕ್ಟ್ ಟೀಚರ್ಸ್ಗಳು ಹೇಳೋದು ಒಂದೇ, ಓದ್ರಿ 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 ಅಂತ ಹೇಳ್ತಾರೆ. ಇದಕ್ಕೆ ಬಿಟ್ಟಂತರೂ ಮತ್ತೆ ಯಾವುದೇ ಹೇಳೋಕ್ಕಾಗಲ್ಲ. ಅದಕ್ಕೆ ನಿಮ್ಮ ಗುರಿ ಯಾವ ಕಡೆ ಇರಬೇಕಪ್ಪ ಅಂದ್ರೆ ಸಾಧನೆ ಅಂತ ಮುಖ ಮಾಡ್ರಿ. ಒಂದಿಲ್ಲ ಒಂದಿನ ಎದೆಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಒಂದಿಲ್ಲ ಒಂದಿನ ಫಲ ಕೊಟ್ಟೆ ಕೊಡ್ತಾವೆ. ಇಂದಿಲ್ಲ ನಾಳೆ ಕೊಟ್ಟೆ ಕೊಡ್ತಾವೆ. ಬಟ್ ಅದಕ್ಕೆ ನಾವೇನು ಮಾಡಬೇಕಪ್ಪ ಅಂದರೆ ಓದುವಂಥ ಲಕ್ಷಣಗಳನ್ನು ನಾವು ಇಟ್ಕೋಬೇಕು. ಆಮೇಲೆ ಇನ್ನೊಂದಂದ್ರೆ ಭಾಳ ಮಂದಿಗೆ ನೋಡೀನಿ, ನಿಮ್ಮ ಗೆಳೆತನಗಳನ್ನು ಒಂದು ಸ್ವಲ್ಪ ಹಿಡಿತದಲ್ಲಿ ಇಟ್ಕೊ. ಭಾಳ ಮಂದಿ ನಂಬ್ತಿರ್ತಾರೆ, ನನ್ನ ದೋಸ್ತ ಬಿಡಲ್ಲ ಯೂಟ್ಯೂಬ್ ತೋರಿಸ್ತಾನೆ, ಆಮೇಲೆ ಬಹು ತೋರಿಸ್ತಾನೆ. ಯಾರೂ ಅಲ್ಲ, ಆ್ಯನ್ಯುವಲ್ ಎಕ್ಸಾಮ್ಗೆ ಯಾರು ಯಾರೂ ಆಗಲ್ಲ. ದಯಮಾಡಿ ನಿಮ್ಮ ಮೇಲೆ ನಿಮ್ಮ ನಂಬಿಕೆ, ಆತ್ಮವಿಶ್ವಾಸ ಇರಲಿ ವಿದ್ಯಾರ್ಥಿಗಳೇ. ಬಾಳೋ ದೋಸ್ತ ನಮ್ಮ ಮಗಲ್ ದೋಸ್ತದ ನಾವು ತೋರ್ಸೇ ತೋರಿಸ್ತಾನಂತ ಇಟ್ಕೋಬೇಡ್ರಿ. ಆ ನಂಬಿಕೆಯನ್ನು ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಅವರನ್ನು ಬಿಟ್ಟು ನಾನು ಏನೇ ಬಂದರೂ ಕ್ವಶನ್ ಪೇಪರ್ ಮುಂದಿದ್ರೂ ಕೂಡ ನನಗೆಲ್ಲಾನು ಬರ್ತದೆ, 100ಕ್ಕೆ 100 ಮಾರ್ಕ್ಸ್ಗಳನ್ನು ನಾನು ಗೆಲ್ಲುವಂಥವ್ರು ಆಗ್ತೀನಿ ಅನ್ನುವಂಥ ಒಂದು ಒಳಗ ನಂಬಿಕೆ, ಆತ್ಮವಿಶ್ವಾಸ, ದೃಢ ಸಂಕಲ್ಪ ಇರ್ತದಲ್ಲ, ಅವರು ಸಕ್ಸಸ್ ಆಗೇ ಆಗ್ತಾರ. ಆ ವೇದೊಳಗೆ ಓದ್ರಿ. ಯಾರು ಆ ವೇದೊಳಗೆ ಓದ್ತಿರಲ್ಲ, 100ಕ್ಕೆ 100 ಏನಪ್ಪ ಅಂದ್ರೆ ಈ ಶಾಲೆಗೆ ಆಗಲಿ, ನಿಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಟ್ಟಾರಲ್ಲ ಅವರಿಗೂ ಕೂಡ ಏನಪ್ಪ ಅಂದರೆ ನಿಮ್ಮ ಒಂದಿನ ಖುಷಿ ಪಡ್ತಕ್ಕಂಥ ಸಂಕೇತ ಇದ್ದೇ ಇರ್ತದೆ. ನೋಡಿ, ನಿಮ್ಮ ಯಶಸ್ವಿಗೆ ಸೂತ್ರಧಾರರು ನಿಮ್ಮ ತಾಯಿ ತಂದೆ. ಈ ಇಡೀ ನಮ್ಮ ಇದ್ರೊಳಗೆ ಖುಷಿ ಪಡ್ತಾರೆ ಯಾರಪ್ಪ ಅಂದ್ರೆ ನಮ್ಮ ತಂದೆ ತಾಯಿ ಮಾತ್ರ ಪಡ್ತಾರೆ. ನಮ್ದು ಏನು ರಿಸಲ್ಟ್ ಅಂದ್ರೆ ಯಾರು ಮೊದಲು ಮನೆಯವ್ರು ಪಡ್ತಾರೆ? ಯಾರೂ ಪಡಲ್ಲ. ಅದಕ್ಕಾಗಿ ನೀವು ಸರಿಯಾಗಿ ಓದ್ರಿ, ಸರಿಯಾದ ರೀತಿಯಲ್ಲಿ ಟೈಮನ್ನು ಏನು ಮಾಡ್ರಪ್ಪ ಅಂದ್ರೆ ಸೇವ್ ಮಾಡ್ಕೋರಿ, ಸಮಯಕ್ಕೆ ಪ್ರಜ್ಞೆ ಕೊಡ್ರಿ. ತಾಯಿ ತಂದೆಯ ಮುಖಗಳನ್ನು ಪ್ರತಿ ದಿನಾನೂ ಕೂಡ ನೋಡ್ರಿ. ಯಾರ್ಯಾರೋ ಮುಖ ನೋಡಿ ನಗ್ತೀರ, ಅದಕ್ಕೆ ತಾಯಿ ತಂದೆ ಮುಖವನ್ನ ಏನು ಮಾಡ್ರಪ್ಪ ಅಂದ್ರೆ ನಿಮ್ಮಲ್ಲೇ ಬರ್ತಕ್ಕಂಥ ಒಂದು ಫೋಟೋ ಹೆಂಗೆ ಬರ್ತದಲ್ಲ ನಾವು ನೋಡಿದಾಗ, ಹಂಗೆ ದಿನ ನೀವು ಕೂತು ಓದುವಾಗ ನೀವು ಅವರನ್ನ ಮುಖವನ್ನ ಒಂದ್ಸಲ ನೋಡ್ದಂಗೆ ಮಾಡ್ಕೊ. ಅವಾಗ ನೀವು ಯಾವಾಗನಪ್ಪ ಅಂದರೆ ವಿದ್ಯಾರ್ಥಿಯ ನಡೆ ಸಾಧನೆ ಕಡೆ ಅನ್ನುವಂಥ ಸಂಕೇತಕ್ಕೆ ನೀವು ಯಶಸ್ವಿ ಆಗೇ ಆಗ್ತೀರಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನು.